ನಮಸ್ಕಾರ, welcome to YOYO T V Kannada. Shri Ganesha ಚತುರ್ದಶಿಯು ಬುದ್ಧಿವಂತಿಕೆ ಮತ್ತು ಯಶಸ್ಸಿನ ದೇವರಾದ ಶ್ರೀ ಗಣೇಶನಿಗೆ ಸಮರ್ಪಿತವಾದ ದಿನವಾಗಿದೆ. ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗಣೇಶ ಚತುರ್ಥಿ ಹಬ್ಬವನ್ನ ಯಾವಾಗ ಆಚರಿಸಲಾಗುವುದು, ಶ್ರೀ ಗಣೇಶ ಚತುರ್ಥಿ ಪೂಜೆ ವಿಧಾನ, ಮಹತ್ವ ಮತ್ತು ಇತಿಹಾಸವೇನು ಗೊತ್ತೇ? ಈ ವಿಡಿಯೋದಲ್ಲಿ ತೋರಿಸ್ತೇವೆ ನೋಡಿ. ಹೌದು, ಗಣೇಶ ಚತುರ್ಥಿಯು ಹಿಂದೂ ಧರ್ಮದ ಪ್ರಮುಖ ಹಬ್ಬವಾಗಿದೆ. ಗಣೇಶ ಚತುರ್ದಶಿ, ವಿನಾಯಕ ಚತುರ್ದಶಿ ಅಥವಾ ಗಣೇಶ ಚತುರ್ಥಿ ಎಂದು ಕರೆಯಲ್ಪಡುವ ಈ ಹಬ್ಬವು ದೇಶದ ಪ್ರಮುಖ ರಜಾ ದಿನಗಳಲ್ಲಿ ವಿಶೇಷ ಸ್ಥಾನವನ್ನ ಪಡೆದುಕೊಂಡಿದೆ. ಭಾರತದಲ್ಲಿ ಈ ಹಬ್ಬವನ್ನ ಅತ್ಯಂತ ವೈಭವದಿಂದ ಮತ್ತು ಉತ್ಸಾಹದಿಂದ ಆಚರಿಸಲಾಗುತ್ತೆ. ಈ ವರ್ಷ ಸೆಪ್ಟೆಂಬರ್ ಏಳರಿಂದ ಹದಿನೇಳರವರೆಗೆ ನಡೆಯಲಿದೆ ಈ ಹಬ್ಬ. ಕೆಲವೆಡೆ ಸೆಪ್ಟೆಂಬರ್ ಹದಿನೆಂಟರಂದು ಕೂಡ ಆಚರಿಸಲಾಗುತ್ತೆ. ಹತ್ತು ದಿನಗಳ ಕಾಲ ನಡೆಯುವ ಈ ಹಬ್ಬವು ಗಣೇಶನ ಜನ್ಮ ದಿನವನ್ನ ಸುಂದರವಾಗಿ ಸ್ಮರಿಸುತ್ತದೆ ಮತ್ತು ಜನರು ಬುದ್ಧಿವಂತಿಕೆ, ಸಮೃದ್ಧಿ, ಅದೃಷ್ಟ ಮತ್ತು ಶುಭ ಫಲಕ್ಕಾಗಿ ಗಣೇಶನ ಆಶೀರ್ವಾದವನ್ನ ಕೋರಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗಣೇಶ ಚತುರ್ಥಿ ಪೂಜೆ ವಿಧಾನ ಮತ್ತು ಮಹತ್ವ, ಆಚರಿಸುವ ವಿಧಾನಗಳ ಕುರಿತು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ಗಣೇಶ ಚತುರ್ಥಿಯು ಮಹಾರಾಷ್ಟ್ರದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿಕೊಂಡಿತು ಎನ್ನುವ ನಂಬಿಕೆ ಇದೆ. ಈ ಹಬ್ಬವನ್ನ ಮರಾಠ ರಾಜ ಶಿವಾಜಿ ಮಹಾರಾಜರು ಜನಪ್ರಿಯಗೊಳಿಸಿದ್ರು ಎನ್ನಲಾಗುತ್ತೆ. ಅವರು ತಮ್ಮ ಜನರನ್ನ ಒಗ್ಗೂಡಿಸಲು ಮತ್ತು ಹಿಂದೂ ಸಂಸ್ಕೃತಿಯನ್ನ ಉತ್ತೇಜಿಸಲು ಈ ಹಬ್ಬವನ್ನ ಬಳಸಿದ್ರು. ಆರಂಭದಲ್ಲಿ ಇದನ್ನ ಮಹಾರಾಷ್ಟ್ರದಲ್ಲಿ ಮಾತ್ರವೇ ಆಚರಿಸಲಾಯಿತು. ಆದರೆ ನಂತರ ಭಾರತ ಮತ್ತು ಪ್ರಪಂಚದ ಇತರ ಭಾಗಗಳಿಗೆ ಹರಡಿತು. ಭಾರತ, ನೇಪಾಳ, ಮಾರಿಷಸ್ ಮತ್ತು ದಕ್ಷಿಣ ಆಫ್ರಿಕಾ ಸೇರಿದಂತೆ ಹಲವು ದೇಶಗಳಲ್ಲಿ ಈಗ ಈ ಹಬ್ಬವನ್ನ ಅತ್ಯಂತ ಉತ್ಸಾಹದಿಂದ ಆಚರಿಸಲಾಗುತ್ತಿದೆಯಂತೆ. ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಅದೃಷ್ಟದ ದೇವರಾದ ಆನೆಯ ತಲೆಯುಳ್ಳ ಗಣೇಶನ ಜನ್ಮದಿನವನ್ನ ಗುರುತಿಸಲು ಗಣೇಶ ಚತುರ್ಥಿಯನ್ನ ಆಚರಿಸಲಾಗುತ್ತದೆ. ಇನ್ನು ಗಣೇಶನು ಅಡೆತಡೆಗಳನ್ನ ನಿವಾರಿಸುತ್ತಾನೆ ಮತ್ತು ಅದೃಷ್ಟವನ್ನ ತರುತ್ತಾನೆ ಎಂದು ನಂಬಲಾಗಿದೆ. ಈ ಹಬ್ಬವು ಹಿಂದೂಗಳು ಒಗ್ಗೂಡಲು ಹಾಗೂ ಅವರ ಸಂಸ್ಕೃತಿ ಮತ್ತು ಪರಂಪರೆಯನ್ನ ಆಚರಿಸಲು ಉತ್ತಮ ದಿನವಾಗಿದೆ. ಹಿಂದೂ ಪುರಾಣಗಳಲ್ಲಿ ಪಾರ್ವತಿ ದೇವಿಯು ಸ್ನಾನ ಮಾಡುವಾಗ ತನ್ನನ್ನ ರಕ್ಷಿಸಲು ಶಿವನ ಅನುಪಸ್ಥಿತಿಯಲ್ಲಿ ಶ್ರೀಗಂಧದಿಂದ ಗಣೇಶನನ್ನ ಸೃಷ್ಟಿ ಮಾಡ್ತಾಳೆ. ಆಗ ಶಿವನು ಒಳಗಡೆ ಪ್ರವೇಶಿಸಲು ಪ್ರಯತ್ನಿಸುತ್ತಿರುವಾಗ ಗಣೇಶ ಅವನನ್ನ ತಡೆದು ವಾಗ್ವಾದಕ್ಕೆ ಮುಂದಾಗ್ತಾನೆ. ತನ್ನ ತಾಯಿಯ ಆಜ್ಞೆಯನ್ನ ಅನುಸರಿಸಿ ಗಣೇಶನು ಭಗವಾನ್ ಶಿವನ ಮಾರ್ಗವನ್ನ ತಡೀತಾನೆ. ಆಗ ಇದರಿಂದ ಕೋಪಗೊಂಡ ಶಿವನು ಗಣೇಶನ ತಲೆಯನ್ನ ಆತನ ದೇಹದಿಂದ ಬೇರ್ಪಡಿಸ್ತಾನೆ. ಇದನ್ನ ನೋಡಿದ ನಂತರ ಪಾರ್ವತಿ ದೇವಿಯು ಕಾಳಿ ಅವತಾರವಾಗಿ ರೂಪಾಂತರಗೊಂಡಳು ಮತ್ತು ಕೋಪದಿಂದ ಬ್ರಹ್ಮಾಂಡವನ್ನ ನಾಶ ಮಾಡುವ ಬೆದರಿಕೆಯನ್ನ ಹಾಕ್ತಾಳೆ. ಆಗ ಶಿವನು ತನ್ನ ತಪ್ಪನ್ನ ಅರಿತು ಗಣೇಶನ ತಲೆಯನ್ನ ಆನೆಯ ತಲೆಯಿಂದ ಬದಲಾಯಿಸಿದನು. ಈ ಸನ್ನಿವೇಶವು ಜೀವನ ಹಾಗೂ ಸಾವು ಮತ್ತು ಪುನರ್ಜನ್ಮದ ಚಕ್ರವನ್ನ ಪ್ರತಿನಿಧಿಸುತ್ತದೆ. ಈ ವ್ರತವನ್ನ ಆಚರಿಸುವವರು ಬೆಳಗ್ಗೆ ಮೊದಲು ಸ್ನಾನವನ್ನ ಮಾಡಬೇಕು. ಉಪವಾಸವು ಬೆಳಗ್ಗಿನಿಂದ ಚಂದ್ರೋದಯದವರೆಗೆ ಇರುತ್ತೆ. ಇನ್ನು ಉಪವಾಸ ಮಾಡುವಾಗ ದಿನದಲ್ಲಿ ಒಂದು ಬಾರಿ ಸಾತ್ವಿಕ ಆಹಾರವನ್ನ ತೆಗೆದುಕೊಳ್ಳಬಹುದು. ಹಣ್ಣು, ಹಾಲು, ಹಣ್ಣಿನ ರಸ ಮುಂತಾದಂತಹ ಆಹಾರವನ್ನ ದಿನದಲ್ಲಿ ಸೇವಿಸಬಹುದು. ಆದರೆ ಎಣ್ಣೆಯಲ್ಲಿ ಕರಿದ ಆಹಾರವನ್ನ ಸೇವಿಸಬಾರದು. ಒಟ್ಟಿನಲ್ಲಿ ಈ ಗಣೇಶ ಚತುರ್ಥಿಯನ್ನ ಯಾರು ಗಣೇಶನ ದೇವನಲ್ಲಿ ನಂಬಿಕೆ ಇಟ್ಟು ತಮ್ಮ ಮನಸ್ಸಿನಿಂದ ಪೂಜೆ ಮಾಡ್ತಾರೋ ಅವರಿಗೆ ದೇವ ಗಣೇಶನ ಆಶೀರ್ವಾದ ಸದಾ ಇರುತ್ತೆ ಅನ್ನೋದು ಗಣಪನ ಭಕ್ತರ ನಂಬಿಕೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.